ಬಳ್ಳಾರಿ ಮೂಲದ ಯುವಕ ಸಂತೋಷ್ ಇದೀಗ ಪೊಲೀಸರ ವಶಕ್ಕೆ ಪಡೆಯ ಪಡೆದುಕೊಳ್ಳಲಾಗಿದೆ. ಅಂದ್ರೆ ಈತನೇ ಮೆಸೇಜ್ ಕಳಿಸಿದ್ದು ಅಂತ ಕುಡಿದ ಮತ್ತಿನಲ್ಲಿ ಆತ ಮೆಸೇಜ್ ಮಾಡಿದ್ದಾನಂತೆ. ಮೇಲ್ನೋಟಕ್ಕೆ ಯುವಕ ಕುಡಿದಿರೋದು ಕೂಡ ಸಾಬೀತಾಗಿದೆ. ಅದಕ್ಕೆ ಬಾಂಬ್ ಇದೆ ಅಂತ ಯಾಕೆ ಮೆಸೇಜ್ ಮಾಡಿದ್ರು ಗೊತ್ತಿಲ್ಲಪ್ಪ. ಕುಡಿದ ತಕ್ಷಣ ಬಾಂಬ್ ಬೆದರಿಕೆ ಮೆಸೇಜ್ ಅನ್ನ ಕಳುಹಿಸಿದ ಬಗ್ಗೆ ವಿಚಾರಣೆ ಕೂಡ ನಡೆಸಲಾಗ್ತದೆ. ಬಳ್ಳಾರಿ ನಗರ ಶಾಸಕ ಭರತ್ ರೆಡ್ಡಿಗೆ ಬಾಂಬ್ ಬೆದರಿಕೆಯ ಮೆಸೇಜ್ ಹೋಗಿದೆ. ಬಟ್ ಅವ್ರು ಬೆಂಗಳೂರಿನಲ್ಲಿದ್ರು ಭರತ್ ರೆಡ್ಡಿ. ಮೆಸೇಜ್ ಬಂದ ಕೂಡಲೇ ಅವರು ಪೊಲೀಸರಿಗೆ ತಿಳಿಸಿದ್ದಾರೆ. ಬಳ್ಳಾರಿ ಮೂಲದ ಯುವಕನೇ ಈಗ ಈ ಮೆಸೇಜ್ ಮಾಡಿರೋದು ಕೂಡ ಗೊತ್ತಾಗಿದೆ. ಪೊಲೀಸರ ವಶದಲ್ಲಿ ಕೂಡ ಆತ ಇದ್ದಾನೆ. ಕುಡಿದ ಮತ್ತಲ್ಲಿ ಈ ರೀತಿಯಾಗಿ ಮೆಸೇಜ್ ಮಾಡಿದ್ದಾನೆ ಮಾಡಿದ್ದೀನಿ ನಾನು ಅಂತ ಹೇಳಿಕೆ ಕೊಟ್ಟಿದ್ದಾನಂತೆ. ಪೊಲೀಸರು ಆತನನ್ನ ವಿಚಾರಣೆ ನಡೆಸಿದಾಗ ಮೇಲ್ನೋಟಕ್ಕೆ ಆತ ಕುಡಿದ ಕುಡ್ದಿದ್ದಾನ ಇಲ್ವಾ ಅಂತ ಕನ್ಫರ್ಮ್ ಮಾಡಿದಾಗ ಎಸ್ ಕುಡ್ದಿದ್ದಾನೆ, ಬಟ್ ಬಾಂಬ್ ಬೆದರಿಕೆ ಮೆಸೇಜ್ ಯಾಕೆ ಹಾಕ್ದ? ಏನಾದ್ರೂ ಕೋಪ ಇತ್ತಾ ಅಥವಾ ಏನಾದ್ರೂ ಬೇಡಿಕೆ ಇಟ್ಟಿದ್ನಾ? ಅದನ್ನ ನಡ್ಸ್ಕೊಟ್ಟಿರ್ಲಿಲ್ವಾ ಇವರು? ಅದೆಲ್ಲ ವಿಚಾರಣೆ ಸಂದರ್ಭದಲ್ಲಿ ಹೊರ ಬರ್ಬೇಕಿದೆ ಈಗ. ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ವೆಂಕಟೇಶ್ ನೀಡ್ತಾರೆ. ವೆಂಕಟೇಶ್, ಇದೀಗ ಆ ಹುಡುಗನ ವಿಚಾರಣೆ ಮಾಡಿ ಆಯ್ತಾ? ಏನೆಲ್ಲ ಅಂಶಗಳನ್ನ ಬಾಯಿ ಬಿಟ್ಟಿದ್ದಾನೆ? ಕುಡ್ದ ಮತ್ತಿನಲ್ಲಿ ಬಾಂಬ್ ಇದೆ ಅಂತಾನೆ ಮೆಸೇಜ್ ಯಾಕೆ ಮಾಡಿದ್ನಂತೆ? ಆತನಿಗೂ ಎಮ್ ಎಲ್ ಎಗೂ ಏನಾದ್ರು ಮುಂಚೆ ಪರಿಚಯ ಇತ್ತಾ? ಡೀಟೇಲ್ಸ್ ಏನಿದೆ?
ಹಾ ಹೌದು ವಿದ್ಯಾ, ಏನು ನಿನ್ನೆ ತಡರಾತ್ರಿ ಒಂದು ಮೆಸೇಜ್ ಹೋಗುತ್ತೆ ಬಳ್ಳಾರಿ ನಗರ ಶಾಸಕ ನಾರಾ ಭರತ್ ರೆಡ್ಡಿ ಅವರಿಗೆ, ನಿಮ್ಮ ಆಫೀಸ್ನಲ್ಲಿ ಬಾಂಬ್ ಇದೆ ಅನ್ನುವಂಥದ್ದು. ಸೊ ಹೀಗಾಗಿ ಬೆಂಗಳೂರಿನಲ್ಲಿದ್ದಂತ ಶಾಸಕರು ಇಮಿಡಿಯೇಟ್ ಆಗಿ ಬಳ್ಳಾರಿ ಗಾಂಧಿನಗರ ಪೊಲೀಸರಿಗೆ ಮತ್ತು ಬಳ್ಳಾರಿ ಎಸ್ ಪಿ ಅವರಿಗೆ ಒಂದು ಮಾಹಿತಿಯನ್ನ ಕೊಡ್ತಾರೆ. ಈ ರೀತಿಯಾದಂತಹ ಒಂದು ಸಂದೇಶ ನನಗೆ ಬಂದಿರತಕ್ಕಂಥದ್ದು, ಇದ್ರ ಬಗ್ಗೆ ತನಿಖೆ ಮಾಡಿ ಅನ್ನುವಂಥ ನಿಟ್ಟಿನಲ್ಲಿ ಶಾಸಕರು ಒಂದು ಮಾಹಿತಿಯನ್ನ ಪೊಲೀಸ್ ಇಲಾಖೆ ಕೊಡ್ತಾರೆ. ಆ ನಿಟ್ಟಿನಲ್ಲಿ ಪೊಲೀಸರು ತನಿಖೆಗಿಳಿತಾರೆ. ತನಿಖೆಗಿಳಿದ ಮೇಲೆ ಗೊತ್ತಾಗುತ್ತೆ ಬಳ್ಳಾರಿಯ ರೂಪನಗುಡಿ ಮೂಲದ ಸಂತೋಷ್ ಅನ್ನುವಂತಹ ವ್ಯಕ್ತಿ ಈ ರೀತಿಯಾದಂತಹ ಒಂದು ಸಂದೇಶವನ್ನ ಕಳಿಸಿದಾನೆ ಅನ್ನುವಂಥದ್ದು. ಸೊ ಆತ ಪೊಲೀಸರು ಆತನನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಿದಾಗ ನಾನು ಕುಡಿದಿದ್ದೆ, ಆ ಮತ್ತಿನಲ್ಲಿ ಈ ರೀತಿಯಾದಂತಹ ಒಂದು ಸಂದೇಶವನ್ನ ಮಾಡಿ ರವಾನೆ ಮಾಡಿದ್ದೀನಿ ಅನ್ನುವಂತ ಮಾಹಿತಿಯನ್ನ ಕೂಡ ಪೊಲೀಸರಿಗೆ ಕೊಡ್ತಾನೆ. ಸೊ ಬರೀ ಆ ಶಾಸಕರಿಗೆ ಅಷ್ಟೇ ಮಾಡಿದ್ನ ಅಥವಾ ಈ ಹಿಂದೆ ಯಾರಿಗಾದ್ರೂ ಈ ರೀತಿಯಾದಂತಹ ಸಂದೇಶಗಳನ್ನ ಕಳಿಸಿದ್ನ ಅನ್ನುವಂತ ನಿಟ್ಟಿನಲ್ಲಿ ಪೊಲೀಸರು ಕೂಡ ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಬೇರೆ ಬೇರೆ ರೀತಿಯಿಂದಲೂ ಕೂಡ, ಅಂದ್ರೆ ಅವನಿಗೆ ಬೇರೆ ಯಾವ್ದಾದ್ರು ಪ್ರಕರಣಗಳಲ್ಲಿ ಏನಾದ್ರು ಭಾಗಿಯಾಗಿದ್ನ, ಶಾಸಕರಿಗೂ ಅವನಿಗೂ ಬೇರೆ ಏನಾದ್ರು ನಂಟಿದೆಯಾ ಅನ್ನುವಂತ ನಿಟ್ಟಿನಲ್ಲಿ ಪೊಲೀಸರು ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆ ವಶಕ್ಕೆ ಪಡೆದು ಈಗ ತನಿಖೆ ಮುಂದುವರ್ಸಿದ್ದಾರೆ ವಿದ್ಯಾ.
ಏನು ಆ ಹುಡುಗ ಕೆ ಮಾಡ್ಕೊಂಡಿರೋ ಕೆಲಸ ಆದ್ರೂ ಏನು? ಈಗೇನೋ ಅಂದ್ರೆ ಏನ್ ಕಾರಣಕ್ಕೆ ಅಂತ ಏನಾದ್ರು ಬಾಯ್ ಬಿಟ್ಟಿದಾರ ಅಂತ?
ಹಾ, ನಾವು ಕೂಡ ಪೊಲೀಸರನ್ನ ಸಂಪರ್ಕ ಮಾಡಿದ್ವಿ. ಪೊಲೀಸರು ಕೂಡ ಆ, ಅವನನ್ನ ವಿಚಾರಣೆಯನ್ನ ಮಾಡ್ತಾ ಇದಾರೆ. ಆತ ಬೇರೆ ಯಾವ್ದು ಕೆಲಸ ಮಾಡಲ್ಲ, ಕೆಲಸ ಮಾಡುದಿಲ್ಲ ಅನ್ನುವಂತ ಮಾಹಿತಿಯನ್ನ ಈಗಾಗಲೇ ಪೊಲೀಸರು ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಆ, ಈ ಏನು ಕುಡಿದಿದ್ದ ಕುಡಿದ ಮತ್ನಲ್ಲಿ ಈ ರೀತಿಯಾದಂತ ಆ, ಒಂದು ಸಂದೇಶವನ್ನ ಮಾಡಿದಾನೆ. ಜೊತೆಗೆ ಆ, ರಾತ್ರೋರಾತ್ರಿ ಫೇಮಸ್ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಮಾಡಿರಬಹುದು ಅನ್ನುವಂತ ಒಂದು ಶಂಕೆಯನ್ನ ಕೂಡ ಪೊಲೀಸರು ವ್ಯಕ್ತಪಡಿಸ್ತಕ್ಕಂಥದ್ದು.
ಓ
ಒಟ್ಟಾರೆಯಾಗಿ ಅವನು ಕುಡಿದು ಮಾಡಿರ್ತಕ್ಕಂಥ ಒಂದು ಸಂದೇಶ ಆ, ಸ- ಶಾಸಕರನ್ನ ಸಾಕಷ್ಟು ಗಲಿಬಿಲಿ ಮಾಡಿರ್ತಕ್ಕಂಥದ್ದು ಸತ್ಯ ವಿದ್ಯಾ.
ಧನ್ಯವಾದ ಡೀಟೇಲ್ಸ್ಗೆ.